ನೋಡಿ, ಕುಂಭರಾಶಿಗೆ 7.5 ಕಾರ್ಯ ನಡೀತಾ ಇದೆ ಈಗ. ಮೀನರಾಶಿಯವರು ಎಚ್ಚರಿಕೆಯಿಂದ ಇರ್ತಕ್ಕಂಥ ಮಾಸ ಇದಾಗಿದೆ. ಶ್ರೀ ಗುರುಭ್ಯೋ ನಮಃ. ಮಾತಾ ಚಾಮುಂಡೇಶ್ವರಿ ದೇವತಾಯ ನಮೋ ನಮಃ. ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಶೇಷ ಸಂಚಿಕೆ ಕುಂಭರಾಶಿ ಮತ್ತು ಮೀನರಾಶಿಯ ಫೆಬ್ರವರಿ ತಿಂಗಳ ಮಾಸ ಭವಿಷ್ಯ ಹೇಗಿರುತ್ತೆ ಅನ್ನೋದನ್ನ ನೋಡೋದಕ್ಕೂ ಮುಂಚಿತವಾಗಿ ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಮೊದಲ ಬಾರಿಗೆ ಭೇಟಿ ಮಾಡ್ತಾ ಇದ್ದೀರಾ, ಇನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ, ಮಾಹಿತಿ ಇಷ್ಟ ಆದರೆ ಲೈಕ್ ಮಾಡಿ, ಇನ್ನೊಬ್ಬರಿಗೂ ಕೂಡ ಶೇರ್ ಮಾಡಿ ಅಂತ ಕೇಳ್ಕೊಂತ ವಿಡಿಯೋವನ್ನ ಮಾಹಿತಿಯನ್ನ ಪ್ರಾರಂಭ ಮಾಡೋಣ. ನೋಡಿ, ಕುಂಭರಾಶಿಗೆ 7.5 ಕಾರ್ಯ ನಡೀತಾ ಇದೆ ಈಗ. ಆದ್ರೆ ಒಂದು ಮಾತು ಹೇಳ್ತೀನಿ, ಎಲ್ಲರೂ ತಪ್ಪಾಗಿ ತಿಳ್ಕೊಂಡಿದ್ರ, ಇದನ್ನ ಸರಿಯಾಗಿ ತಿಳ್ಕೊಳ್ಳಿ. 7.5 ಅಂದ್ರೆ ಭಯ ಪಡಬೇಡಿ. ಶನಿ ಪರಮಾತ್ಮ ಏನ್ ಮಾಡ್ತಾನೆ ಅಂದ್ರೆ ಧರ್ಮದ ಹಾದಿಯಲ್ಲಿ ಯಾರೆಲ್ಲ ನಡೀತಾ ಇರ್ತಾರೆ ಅವ್ರಿಗೇನು ತೊಂದರೆ ಕೊಡೋದಿಲ್ಲ. ಯಾರು ಧರ್ಮವನ್ನ ಬಿಟ್ಟು, ಧರ್ಮ ಅಂದ್ರೆ ಗೊತ್ತಿರ್ಬೋದು ನಿಮ್ಗೆ, ನಮ್ಮ ಕಾರ್ಯಗಳನ್ನ ನಾವು ಮಾಡದೆ ಅದಕ್ಕೆ ಇಲ್ಲದೊಂದು ಸಲ್ಲದೊಂದು ಉತ್ತರವನ್ನು ಕೊಡ್ತಾ ನಾವು ಮುಂದೆ ಹೋದದ್ದೇ ಆದ್ರೆ ಖಂಡಿತವಾಗ್ಲೂ ಆ ಸ್ವಾಮಿ ನಮ್ಮ ಬೆನ್ನೆ ಇರ್ತಾನೆ. ಎಲ್ಲೋದ್ರೂ ಅನ್ಸ್ಕೊಳ್ಳೋದು, ಎಲ್ಲೋದ್ರೂ ಇನ್ನೊಂದು ಮಾಡೋದು ಆಗುತ್ತೆ. ಹಾಗಾಗಿ ಪರಮಾತ್ಮನ ದಶಾಭುಕ್ತಿ ನಡೀತಾ ಇದ್ರೆ ಶನಿಕಾಟ, ಶನೇಶ್ವರ ವಕ್ರದೃಷ್ಟಿ, 7.5 ಯಾರು ಭಯ ಪಡಬೇಡಿ. ಆ ಸ್ವಾಮಿಯ ಅನುಗ್ರಹ ಖಂಡಿತವಾಗ್ಲೂ ನಿಮ್ಗೆ ಆಗ್ಬೇಕಂದ್ರೆ ನೀವು ಭಯ ಭಕ್ತಿಯಿಂದ ಇದ್ರೆ ಖಂಡಿತವಾಗ್ಲೂ ಒಳ್ಳೇದನ್ನ ಆಗುತ್ತೆ. ನೋಡಿ, ಕುಂಭರಾಶಿಯ ಮಾಸ ಭವಿಷ್ಯವನ್ನು ತಿಳ್ಕೊಳ್ಳೋಣ. 7.5 ಇವಾಗ ನಡೀತಾ ಇರೋದ್ರಿಂದ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಸ್ವಲ್ಪ ನಿಧಾನಗತಿಯಿಂದ ನಡೀತಾ ಇರ್ತವೆ, ಮಂದಗತಿಯಿಂದ ನಡೀತಾ ಇದೆ, ನಿಧಾನಗತಿಯಿಂದ ನಡೀತಾ ಇದೆ. ಯಾಕಂದ್ರೆ ಜನವರಿ ಫೆಬ್ರವರಿ, ಜನವರಿ ನೋಡ್ಕೊಂಡ್ರೆ ಈ ತಿಂಗಳು ನಿಮಗೆ ಉತ್ತಮವಾದಂಥ ಫಲಗಳನ್ನ ಕಾಣ್ತೀರಾ. ನಿಧಾನಗತಿಯಿಂದ ಕೆಲಸ ಕಾರ್ಯಗಳು ನಡೀತಿದೆ ಮತ್ತು ಹಣದ ವಿಚಾರವಾಗಿ ಲಾಭವಾಗ್ತಕ್ಕಂಥದ್ದು ಇದೆ. ನೀವು ಅಂದುಕೊಂಡಿರ್ತಕ್ಕಂಥ ಕೆಲಸ ಕಾರ್ಯಗಳಲ್ಲಿ ಯಶಸ್ವಿಯಾಗಿ ನಿರ್ವಿಘ್ನವಾಗಿ ನೆರವೇರ್ತವೆ. ಈ ತಿಂಗಳು ನಿಮಗೆ ಕೀರ್ತಿ ಗೌರವ ಕೂಡ ಹೆಚ್ಚಾಗ್ತದೆ. ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯದಿಂದ ನಿಮಗೆ ಕೀರ್ತಿ ಗೌರವ ಕೂಡ ತಂದು ಕೊಡ್ತದೆ. ಮನೆಯಲ್ಲಿ ಸ್ವಲ್ಪ ಕಿರಿಕಿರಿಯ ವಾತಾವರಣ ಆಗುತ್ತೆ, ಅದಕ್ಕೆ ತಲೆ ಕೊಡಬೇಡಿ, ಕಿವಿ ಕೊಡಲಾರ್ದ ನೀವು ನಿಮ್ಮ ಕೆಲಸದಲ್ಲಿ ಮುನ್ನಡೆಯೋದ್ರಿಂದ ನಿಮಗೆ ತುಂಬಾ ಒಳ್ಳೆಯದನ್ನ ಕಾಣಬಹುದು ಈ ತಿಂಗಳು. ಇಚ್ಛೆ ಇಟ್ಟು ಶ್ರದ್ಧೆಯಿಂದ ಕೆಲಸದಲ್ಲಾಗಲಿ ನಿಮ್ಮ ಓದುವಿನಲ್ಲಾಗಲಿ ವಿದ್ಯಾರ್ಥಿಗಳಿಗೆ ನೀವು ಅದರಲ್ಲಿ ಭಾಗವಹಿಸಿದ್ರಿಂದ ಖಂಡಿತ ಈ ತಿಂಗಳು ನೀವು ಒಳ್ಳೆಯ ಫಲವನ್ನ ಕಾಣಬಹುದು. ನೀವು ಅಷ್ಟೇ ಹೆಚ್ಚಿನ ಫಲ ಇದ್ದೇ ಇದೆ ಈ ತಿಂಗಳು ಕುಂಭರಾಶಿಯವರಿಗೆ. ಆ ಫಲ ಸಂಪೂರ್ಣವಾಗಿ ನೀವು ಕಾಣಬೇಕಾದ್ರೆ ಆ ಪರಮಾತ್ಮನಿಗೆ ವಿಶೇಷವಾಗಿರ್ತಕ್ಕಂಥ ನೀಲಿ ಹೂವಿನ ನೀಲ ಪುಷ್ಪವನ್ನ ಅರ್ಪಣೆ ಮಾಡೋದ್ರಿಂದ ಹೆಚ್ಚಿನ ಫಲಗಳು ಕಾಣ್ತೀರ. ಕುಟುಂಬದಲ್ಲಿ ಕಿರಿಕಿರಿಯ ವಾತಾವರಣ ಕಡಿಮೆ ಆಗುತ್ತೆ. ಅದರ ಜೊತೆಗೆ ಕುಂಭರಾಶಿಯವರಿಗೆ ವರದಾನವಾಗಿರ್ತಕ್ಕಂಥ ವರ ಯಾವ್ದನ ಇದ್ರೆ ಅದು ಅಮ್ಮನವರ ಆರಾಧನೆ ಅಂತ ಹೇಳ್ತಾರೆ.
ನೀವು ಶಕ್ತಿ ದೇವತೆಗಳಿಗೆ ಆಲಯಕ್ಕೆ ಹೋಗಿ ಮಲ್ಲಿಗೆ ಹೂವನ್ನು ಅಮ್ಮನವರಿಗೆ ಅರ್ಪಣೆ ಮಾಡಿ ಒಂದು ಪೂಜೆ ಮಾಡೋದ್ರಿಂದ ಕೂಡ ಈ ತಿಂಗಳಾಗ್ತಕ್ಕಂಥ ಕೌಟುಂಬಿಕ ವಿಚಾರದ ಮನಸ್ತಾಪಗಳು ಕಡಿಮೆ ಆಗುತ್ತೆ. ಹೆಚ್ಚಾಗಿ ಶುಭ ಫಲನ ಈ ತಿಂಗಳು ನೀವು ಕಾಣ್ತೀರಾ. ಈ ತಿಂಗಳಿಂದ ಸ್ಟಾರ್ಟ್ ಆಗುತ್ತೆ ನಿಮಗೆ. ಫೆಬ್ರವರಿ, ಮಾರ್ಚು, ಏಪ್ರಿಲ್ ಈ ತಿಂಗಳೆಲ್ಲ ಒಂದು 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 ಹಂತ ಹಂತವಾಗಿ ನೀವು ಮೇಲೆ ಹೋಗ್ತಾ ಹೋಗ್ತೀರಾ. ಹಾಗಾಗಿ ಆ ಶಕ್ತಿ ದೇವತೆಯನ್ನು ಆರಾಧನೆ ಮಾಡಿ ಪರಮಾತ್ಮನನ್ನ ಆರಾಧನೆ ಮಾಡೋದನ್ನ ಮರಿಬೇಡಿ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ. ಇನ್ನೊಬ್ಬರಿಗೆ ಮಾಹಿತಿ ಕೊಟ್ಟಿದ್ದು ಫಲನೂ ಕೂಡ ನಿಮಗೆ ಸಿಗುತ್ತೆ ಅನ್ನುವ ವಿಚಾರವನ್ನು ಹೇಳ್ತಾ ಕೊನೆಯ ರಾಶಿ ಮೀನರಾಶಿ. ಮೀನರಾಶಿಯವರು ಎಚ್ಚರಿಕೆಯಿಂದ ಇರ್ತಕ್ಕಂಥ ಮಾಸ ಇದಾಗಿರುತ್ತೆ. ಯಾಕಂದ್ರೆ ಅವ್ರು ಎಷ್ಟು ಮಾತಾಡ್ತಾ ಹೋಗ್ತಾರೋ ಈ ತಿಂಗಳು ಅಷ್ಟು ಅಪವಾದಗಳು, ಅವಮಾನಗಳು, ಅವಘಡಗಳು ಅವ್ರಿಗೆ ಬರುತ್ತೆ. ಎಚ್ಚರಿಕೆ. ಯಾಕಂದ್ರೆ ಅದು ಜಲತತ್ವ ಅಂತ ಹೇಳ್ತೀವಿ. ಜಲತತ್ವದಲ್ಲಿ ಈ ರಾಶಿಯಲ್ಲಿ ತುಂಬಾ ಜನ ಇರೋದ್ರಿಂದ ಅವರಿಗೆ ತೊಂದರೆ ಆಗ್ತಕ್ಕಂಥದ್ದು ಇರುತ್ತೆ. ಹಾಗಾಗಿ ಎಷ್ಟು ಜನ ನಿಮ್ಮ ಹತ್ರ ಸೇರ್ತಾ ಹೋಗ್ತಾರೋ ಅಷ್ಟು ನೀವು ಮಾತನ್ನ ಕಡಿಮೆ ಆಗ್ತಾ ಬನ್ನಿ. ಹಿಂದೆ ಇರ್ತಕ್ಕಂಥ ನಿಮ್ಮ ಆಸ್ತಿಯ ವಿಚಾರವಾಗಲಿ ಅಥವಾ ಪ್ರತಿಯೊಂದು ಸನಾತನ ನಿಮ್ಮ ಪುರೋಹಿತರ ಒಂದು ವಿಚಾರದಿಂದ ನೀವೇನೇ ಆದರೂ ಮಾತುಕತೆ ಕುಂದ್ರೂ ಕೂಡ ನಿಮ್ಗೆ ನಷ್ಟ ಆಗುತ್ತೆ. ಈ ತಿಂಗಳು ಯಾರು ಅದರ ವಿಚಾರವಾಗಿ, ಆಸ್ತಿ ವಿಚಾರವಾಗಿ ಮಾತಾಡಕ್ಕೆ ಹೋಗ್ಬೇಡಿ. ಅನಿರೀಕ್ಷಿತವಾಗಿ ಮಾಸದ ಹಂತದಲ್ಲಿ ಪ್ರಯಾಣ ಮಾಡಬೇಕಾಗುವ ಸಂದರ್ಭ ಬರುತ್ತೆ, ಮಾಡಿ. ಆದರೆ ಎಚ್ಚರಿಕೆಯಿಂದ ಪ್ರಯಾಣ ಮಾಡಿ. ಯಾಕಂದ್ರೆ ಅಪಘಾತ ಆಗ್ತಕ್ಕಂಥ ಸಾಧ್ಯತೆ ಹೆಚ್ಚಾಗಿರುತ್ತೆ ಮೀನರಾಶಿಯವರು. ಒಟ್ಟಾರೆ ಹೇಳ್ಬೇಕಾದ್ರೆ ಮೀನರಾಶಿಯ ಈ ಒಂದು ಫೆಬ್ರವರಿ ತಿಂಗಳು ಚೆನ್ನಾಗಿರಲ್ಲ. ಹಾಗಾಗಿ ಎಚ್ಚರಿಕೆಯಿಂದ ಹೆಜ್ಜೆ ಇಡಿ. ಏನೇ ಬರಲಿ ಈ ತಿಂಗಳಾಗಲ್ಲ ಬರೋ ತಿಂಗಳು ಮಾಡೋಣ ಅನ್ನುವ ಮಾತನ್ನ ಆಡೋದ್ರಿಂದ ನಿಮಗೆ ಒಳಿತಾಗಬಹುದೇನೋ. ಹಾಗಾಗಿ ಎಲ್ಲರೂ ಮೀನರಾಶಿಯವರು ಎಚ್ಚರಿಕೆಯಿಂದ ಒಂದು ಪರಿಹಾರವನ್ನು ಮಾಡಿ. ಏನಿಲ್ಲ, ಗೋಮಾತೆಗೆ ನಿಮ್ಮ ಮನೆಯಲ್ಲಿ ಮಾಡಿರ್ತಕ್ಕಂಥ ಪದಾರ್ಥವನ್ನ, ಚಪಾತಿ ಆಗಲಿ ರೊಟ್ಟಿ ಆಗಲಿ ಏನ್ ಮಾಡಿರ್ತಾರೋ ಬೆಳಗ್ಗೆ ಅದನ್ನ ಒಂದು ಭಾಗವನ್ನು ತಗೊಂಡು ಗೋಮಾತೆಗೆ ಅರ್ಪಣೆ ಮಾಡೋದ್ರಿಂದ ಈ ಗಂಡಾಂತರಗಳಿಂದ ಪಾರಾಗಬಹುದು. ಆಗ್ಲಿ, ಇದೇ ರೀತಿಯಿಂದ ರಾಶಿ ಭವಿಷ್ಯವಾಗಲಿ, ಯಂತ್ರಶಾಸ್ತ್ರದ ಮಾಹಿತಿ ಆಗಲಿ, ವಾಸ್ತು ವಿಚಾರವಾಗಲಿ, ವಿಶೇಷವಾಗಿರ್ತಕ್ಕಂಥ ಈಗ ತಾನೇ ಪ್ರಾರಂಭವಾಗಿರ್ತಕ್ಕಂಥ ಒಂದು ವಿದ್ಯೆ ಅಂದರೆ ಅದು ಹಳೆ ವಿದ್ಯೆನೇ, ಆದ್ರೆ ಹೊಸ ರೂಪದಲ್ಲಿ ತಂದಿರೋದು ಮೊಬೈಲ್ ನಂಬರ್ ವಿಚಾರ, ಇದರೆಲ್ಲರ ಕುರಿತಾಗಿರ್ತಕ್ಕಂಥ ವಿಶೇಷವಾಗಿರುವಂಥ ಮಾಹಿತಿಯನ್ನ ನಾನು ನಿಮ್ಮ ಮುಂದೆ ಇಡ್ತಾ ಬರ್ತೇನೆ. ಇನ್ನು ಯಾರೆಲ್ಲ ನಮ್ಮ ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಅಥವಾ ನೇರ ಭೇಟಿ ಮಾಡಬಹುದು, ಅಥವಾ ಕರೆ ಮಾಡಿ ಕೂಡ ಮಾತಾಡಬಹುದು ಅಂತ ತಿಳಿಸ್ತಾ ಮುಂದಿನ ಸಂಚಿಕೆಯೊಂದಿಗೆ ನಿಮ್ಮನ್ನೆಲ್ಲ ಕಾಣ್ತೀನಿ. ಅಲ್ಲಿವರೆಗೆಲ್ಲರಿಗೂ ಶುಭವಾಗಲಿ. ಆ ತಾಯಿ ಚಾಮುಂಡೇಶ್ವರಿ ಅನುಗ್ರಹ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊಂತೀನಿ. ಎಲ್ರಿಗೂ ಶುಭವಾಗಲಿ. ಶುಭಮಸ್ತು. ನಮಸ್ಕಾರ.